Hi guys, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ಬ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಒಂದು ಪ್ರಮೋಷನ್ ಇತ್ತು ಪಿ ವಿ ಸಿ ಸ್ಕ್ರೀನ್ ಅವ್ರದ್ದು. ಹಾಗಾಗಿ ಇಲ್ಲೇ ನಮ್ಮ ಅಮ್ಮ ಊರಿಗೆ ಬಂದಿದ್ದರು. ನಾನು ಇಲ್ಲೇ ಅವ್ರನ್ನ ಬರೋಕ್ಕೆ ಕೇಳಿದ್ದೆ, ಇಲ್ಲೇ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ನಮ್ಮೂರಲ್ಲಾದರೆ ಅಷ್ಟು ಫ್ರೀಯಾಗಿ ಮಾಡೋಕ್ಕಾಗಲ್ಲ, ಅಮ್ಮ ಊರಲ್ಲಾದರೆ ಫ್ರೀಯಾಗಿ ಮಾಡ್ಬೋದು, ಹಾಗಾಗಿ ಇಲ್ಲೇ ಬನ್ನಿ ಅಂತ ಅಂದಿದ್ದೆ.
ಮೈನ್ ಸಿಟಿಲಿ ಹೆಚ್ಚಿಗೆ ಒಳ್ಳೇದು. ಈಗ ಸಿಟಿಲಿ ಹಾಕ್ಸು ಸರ್ ನಮ್ಮ ಅಕ್ಕವರು.
ಆಂಟಿನೂ ಕೂಡ ಹಂಗೇನೆ ಗೇಟಲ್ಲಿ, ನಮ್ಮೂರ ಗೇಟಲ್ಲಿ ಅವ್ರು ಬರ್ಬೇಕಾದ್ರೆ ಆನ್ the way ಆಂಟಿನ ಕರ್ಕೊಂಡು ಬನ್ನಿ ಅಂತ ಅಂದೆ. ಆಂಟಿನೂ ಕೂಡ ಕರ್ಕೊಂಡು ಬಂದರು. ಸೊ ಇವಾಗ ಪ್ರಮೋಷನ್ ಮಾಡಬೇಕು, ಹಾಗೆಯೇ ಒಂದು ವ್ಲಾಗೂ ಕೂಡ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೇಗೆ ಹೇಗೆ ಮಾಡೋದು ಒಂದು ಪ್ರಮೋಷನ್ನ ಅಂತ ಅಂದ್ಬಿಟ್ಟು ಸ್ಟೋರಿನ ಮಾತಾಡಿಕೊಂಡು ಕೂತಿದ್ವಿ, ಐಡಿಯಾ ಮಾಡಿಕೊಂಡು ಯಾವ ಥರ ಮಾಡಬೇಕು ಅಂತ ಅಂದ್ಬಿಟ್ಟು.
ಅವ್ರು ಹೆಂಗ್ ಹೇಳ್ತಾರೆ ಹಂಗೆ ಮಾಡ್ಕೊಡು ಸುಮ್ಮನೆ.
ನಾನು ಹೇಳ್ತೀನಿ ಅಮ್ಮರ್ಗೆ, ನಮ್ಮ ಮನೆಗೂ ಹಾಕ್ಸಕ್ ಹೇಳ್ತೀನಿ, ನಮ್ಮ ಯಜಮಾನ್ರಿಗೆ ಹೇಳ್ತೀನಿ, ಆ, ನಮ್ಮ ಯಜಮಾನ್ರಿಗೆ ಹೇಳ್ತೀನಿ ಹಾಕ್ಸಕ್ಕೆ.
ನೀವು ಇವಾಗ ನಿನ್ನ ಸ್ಕ್ರಿಪ್ಟ್ ಪ್ರಕಾರ ಹೋದ್ರೆ ಹೋಗ್ಲಿಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ನೀವು ಹೆಂಗೆ ಹೇಳಿದ್ರೆ ಹಂಗೆ ಮಾಡಿದೀನಿ ಅಂತ ಹೇಳಕ್ ಸರಿ.
ನೀನ್ ಹಾಕ್ ಸಂಜು ಅಂದ್ರೆ
ಏನಿವತ್ತು ಪ್ರಮೋಷನ್ಗೆ ಸ್ಯಾರಿ ಹಾಕೊಂಡಿದ್ದಾರೆ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ? ಆ ಸ್ಯಾರಿ ಏನಕ್ಕೆ ಹಾಕೊಂಡಿರೋದು ಅಂತ ಅಂದರೆ, ಅಮ್ಮ ಊರಲ್ಲಿ ಯಾವುದೂ ನಂದು ಡ್ರೆಸ್ ಇಲ್ಲ, ಇರಲಿಲ್ಲ. ಹಾಗಾಗಿ ಸ್ಯಾರಿನೇ ಇವರು ಅರ್ಜೆಂಟಲ್ಲಿ ಹತ್ತು ಗಂಟೆ ಅಷ್ಟರಲ್ಲಿ ನಮ್ಮೂರಿಗೆ ಬಂದಿದ್ದರು. ಹೋಗಿ ತಗೊಬರೋಕ್ಕೂ ಕೂಡ ಟೈಮ್ ಇರಲಿಲ್ಲ. ಹಾಗಾಗಿ ಅಮ್ಮನ ಸೀರೆನ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಮೂರು ವರ್ಷದ ಹಿಂದೆ ಈ ಸ್ಯಾರಿನ ವೇರ್ ಮಾಡಿಕೊಂಡು ಅಮ್ಮ ಊರಲ್ಲೇ ತೋಟದ ಹತ್ರ ಯೂಟ್ಯೂಬ್ ವಿಡಿಯೋಸ್ನ ಮಾಡಿದ್ದೆ. ಅಡುಗೆ ಕುಕ್ಕಿಂಗ್, ಯಾವುದು ಉಪ್ಸಾರು ಮುದ್ದೆ ಕುಕ್ಕಿಂಗ್ ವಿಡಿಯೋನ ಮಾಡಿದ್ದೆ. ಎಲ್ಲ ಹೇಳ್ತಾಯಿದ್ರು ನನ್ನ ತಂಗಿ ಅಮ್ಮ ಎಲ್ಲ, ಈ ಸ್ಯಾರಿ ಚೆನ್ನಾಗಿ ಕಾಣಿಸುತ್ತೆ ನಿನಗೆ ಅಂತ ಅಂದ್ಬಿಟ್ಟು ಆಗ್ಲೇ. ಹಾಗಾಗಿ ಇದೇನೇ ನನಗೆ ಕಂಫರ್ಟಬಲ್ ಆಗಿ ಅನ್ಸೋದು, ಅದಕ್ಕೆ ಇದನ್ನೇ ಹಾಕ್ಕೊಂಡೆ.
ನೀವ್ ಹೇಳಿ ಅದಕ್ಕೆ ಇವಾಗ ಕಿತ್ಕೊಂಡು ಹೆಂಗ್ ಹಾಕ್ತಾರೆ ನೋಡಿ, ನಾನು ನೋಡ್ತೀನಿ. ನಾನು ನೋಡಾದ್ಮೇಲೆ ನಮ್ಮ ಯಜಮಾನ್ರಿಗೆ ಹೇಳ್ತೀನಿ ಹಾಕ್ಸ್ತೀವಿ.
ನಾನು ನೋಡೇ ಬಿಡ್ತೀನಿ, ನಾನು ನಾನು ಹಾಕ್ಸಲ್ಲ ಅಂತ. ಹಾ, ನಮ್ಮ ಯಜಮಾನ್ರಿಗೆ ಹೇಳ್ಬಿಟ್ಟು ನಾನು ಹಾಕಿಸ್ಬೇಕು ನೋಡಕ್ ಹಾಳಾಗಿ ಇನ್ನು.
ಅಷ್ಟು ಹೇಳಕ್ಕಾಗ್ತದ ನಿಮಗೆ?
ಹ್ಮ್.
ಅವ್ರು ಬರ್ತಾರೆ ಅಂತ ಕಾಯ್ಕೊಂಡು ಕೂತಿದ್ದೀನಿ. ಈ ಆಂಟಿ ನಾವು ಕೂತಿರ್ತ ನಾವು ಕೂತಿರ್ತೀನಿ, ನಾವು ನಿಮಗೆ ಕಾಯ್ಕೊಂಡು ಕೂತಿರ್ತೀವಿ.
ಹಾ, ನೀವ್ ಮಾತಾಡ್.
ಆಂಟಿ ಬಂದ್ಬಿಟ್ಟು ಯಾಕಂತ ಕಾಯ್ಕೊಂಡು ಕೂತಿರ್ತೀನಿ ಅಂತಂದಾಗ ಪಿ ವಿ ಸಿ ಸ್ಕ್ರೀನ್ ಅನ್ಕೊಂಡು ನಮ್ಮ ಮನೆಗೆ ಹಾಕ್ಸೋಕ್ಕೆ ಬಿಸಿಲಲ್ವಾ.
ಹಾ, ಇಷ್ಟೇ ಇಷ್ಟೇ. ಹಾ, ಮಂದಿ
ಸೀಟ್ ಹಾಕೋದ್ಕಿಂತ ಮುಂದೆ ಇದು ಹಾಕ್ಸಿದ್ರೆ ಅನುಕೂಲ ಅಂತ ಹೇಳಿದ್ರು.
ನಾವು ಪ್ರೊಡ್ಯೂಸರು ನಾವೇ ಡೈರೆಕ್ಷನ್.
ಅಲ್ಲೂ ಇಲ್ಲೆಲ್ಲ
ಫುಲ್ ಅಲ್ಲ.
ಹ್ಮ್ ಎಷ್ಟಾಗ್ಬೋದು ಆ ಕಡೆ ಆ ಕಡೆ ಈ ಕಡೆ ಫ್ರಂಟಿಗೆ ಏನ್ ಬೇಡ ಬೇಕಾರೆ.
ಈ ಕಡೆ ಫ್ರಂಟ್ಗೆ ಬೇಡ, ಈ ಕಡೆ ಈ ಕಡೆ ಇರ್ತ್ಲು ಪತ್ಲು ಹೊಡಿದಂದ್ರೆ
ಹ್ಮ್ ಆ ಕಡೆ
ಸಿಗ್ತೇನೋ ಹಿಂದೆ ಮಾಡಿದೀನಿ ನೋಡು
ಚೆನ್ನಾಗಿರುತ್ತೆ.
ನೀವು ಸ್ಕ್ರೀನ್ ಮೇಲೆ ಎಳೆಯೋದು ಮತ್ತೆ ಬೇಕಾದ್ರೆ ಡೌನ್ ಮಾಡ್ಬೋದಲ್ವಾ?
ಟೇಪು. ಹಿಂದೆ ಮಾಡಿದೆ ಅಲ್ಲಿ ಎತ್ತ.
ಹೇಳೋ ಹೇಳ್ಕೋಬಹುದು ನೀನು ಫುಲ್ಲು.
ಹಾ, ಸಿಕ್ತಾ
ಇರ್ತ್ಲು ಗಾಳಿ ಮಳೆ ಏನು ಬರಲ್ವಂತೆ.
ಮಧ್ಯೆ ಅದೇ ಸೀಟ್ ಹಿಂದ್ಗಡೆ, ಸೀಟ್ ಹಿಂದ್ಗಡೆ
ಹಾಕ್ಸಾರೆ ಎಲ್ಲ.
ನೀನು ಪಾರ್ಟ್ನರ್ ಆಗು ಸಂದೀಪ ಇವ್ರಿಗೆ ಇವರಿಬ್ಬರಿಗೆ.
ಗಾಡಿ ತಗೊಂಡ್ಬಿಡ್ತೀನಿ.
ನೀ ಸಪೋರ್ಟ್ ಮಾಡು ನೀನು.
ನೀ ಸಲಹೆ ಕೊಟ್ಟಿದ್ದೀನಿ ನಂಗೆ.
ಹೊಡೆಯಲ್ಲಿ ನಿಂದೆ ಅವನ
ನೀನ್ ಸಪೋರ್ಟೇ ಮಾಡಲ್ಲ ಇನ್ನೆಲ್ಲ
ಅದೇ.
ನಿಂದೆ ಯಾವ್ದು ಮಾಡಿಲ್ಲ ಕಣವ.
ಕೇಳ್ತಾರೆ.
ನಮ್ಮನೇಲಿ ಅಂತಂದ್ರೆ ದುಡ್ಡು ಬೇಡ, ಸ್ಕ್ರೀನೇ ಹಾಕಿಸ್ಕೊ ಅಂತ.
ಪಪ್ಪು ಪಪ್ಪು ಹೊಡ್ಕೋತೀಯ ಕಣೋ.
ನನಗೆ ದುಡ್ಡು ಬೇಕು.
ಪಪ್ಪು ಎಷ್ಟು ಬಿದ್ರೆ.
ಆರ್ ಸಿ ಸಿ ಮನೆಗೆ ಚೆನ್ನಾಗಿ ಕಾಣಿಸುತ್ತೆ ಸ್ಕ್ರೀನು, ಬಿಸಿಲು ಹೊಡಿಯಲ್ಲ, ಮತ್ತು ಮಳೆ ಬಂದಾಗ ಎರಚಲು ಮತ್ತು ಬಿಸಿಲಿಗೆಲ್ಲ ಮನೆ ಡ್ಯಾಮೇಜ್ ಆಗಲ್ಲ. ಆ ಥರ ಸ್ಕ್ರೀನ್ನ ಹಾಕ್ಕೊಂಡ್ರೆ ಆರ್ ಸಿ ಸಿ ಮನೆಗೆ ಚೆನ್ನಾಗಿ ಕಾಣಿಸುತ್ತೆ ಹಂಚಿನ ಮನೆಗಿಂತ. ನಮ್ಮನೆ ಆರ್ ಸಿ ಸಿ ಮನೆ ಆಗಿರೋದ್ರಿಂದ ಇಲ್ಲಿ ಮಾಡ್ಬೋದಿತ್ತು ನಮ್ಮೂರಲ್ಲಿ, ಅಲ್ಲಿ ಫ್ರೀಡಮಾಗಿ ಮಾಡ್ಬೋದು ಅಂತ ಅಂದ್ಬಿಟ್ಟು ಅಮ್ಮನ ಊರಿಗೇನೆ ಅವ್ರನ್ನ ಬರಳ್ಕೊಂಡೆ. ಅದಕ್ಕೆ ಇಲ್ಲಿ ಆರ್ ಸಿ ಸಿ ಮನೆ ಹುಡುಕ್ತಾಯಿದ್ರು. ನಮ್ಮ ದೊಡ್ಡಪ್ಪನ ಮಗ ಸಂತು ಅಣ್ಣ ಅವ್ರ ಮನೆಗೆ ನಮ್ಮಮ್ಮ ಹೋಗ್ಬಿಟ್ಟು ಕೇಳಿದ್ರು, ಸುಮ್ಮನೆ ಒಂದು ವಿಡಿಯೋ ಮಾಡ್ತಾರೆ, ಪ್ರಮೋಷನ್ ವಿಡಿಯೋನ ಮಾಡ್ಬೋದು ಅಂತ ಕೇಳಿದ್ಕೆ, ಇರಿ ಬರ್ತೀನಿ ನೋಡ್ತೀನಿ ಅದು ಹೆಂಗೆ ಅಂತ ಅಂದ್ಬಿಟ್ಟು ಅಂದ. ಅದಾದಮೇಲೆ ಹೇಳಿದರು, ಈ ಥರ ಸುಮ್ಮನೆ ಮಳೆ ಹೊಡಿತೀವಿ, ಅದಾದಮೇಲೆ ಬಿಚ್ಕೊಂಡು ಹೋಗ್ತೀವಿ ಆ ಸ್ಕ್ರೀನ್ ಎಲ್ಲ, ಸುಮ್ಮನೆ ಪ್ರಮೋಷನ್ಗೋಸ್ಕರ ಈ ಥರ ಮಾಡ್ತೀವಿ ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಳ್ದಾಗ, ಮಳೆ ಸುಮ್ಮನೆ ಒಡ್ಸಲ್ಲ, ಈಗ ಯಾರಾದ್ರೂ ಅಷ್ಟೇ ಮಳೆ ಎಲ್ಲ ಹೊಡಿಯೋಕ್ಕೆ ಬಿಡಲ್ಲ, ಪಿ ವಿ ಸಿ ಸ್ಕ್ರೀನ್ನ ಹಾಕಿಸ್ಕೊಂಡ್ರೆ ಈ ಥರ ಬೆನಿಫಿಟ್ ಇದೆ ಅಂತೆಲ್ಲ ಹೇಳ್ದಾಗ ನಾನೇನೇ ಹಾಕಿಸ್ಕೋತೀನಿ ಇಲ್ಲಿ ಮನೆ ಮುಂದೆ ಅಂತ ಅಂದ್ಬಿಟ್ಟು ನಮ್ಮ ಅಣ್ಣನೇ ಹಾಕಿಸ್ಕೋತಾ ಇದ್ದಾನೆ. ಅವರು ಅಷ್ಟು ದೂರದಿಂದ ಬಂದು ಇಲ್ಲಿ ಪ್ರಮೋಷನ್ ಮಾಡಿಸ್ತಾ ಇರೋದಕ್ಕೆ ಅವ್ರಿಗೂ ಒಂದು ಸ್ವಲ್ಪ ಲಾಭ ಆಗಲಿ ಅಂತ ಅಂದ್ಬಿಟ್ಟು ನಾನೇನೇ ಹಾಕಿಸ್ಕೊಳ್ಳೋಣ, ಕಮ್ಮಿಗೆ ಹಾಕ್ಕೊಡ್ತಾರೆ ಅಂತ ಅಂದ್ಬಿಟ್ಟು ಕಮ್ಮಿಗೇನೆ ಹಾಕಿಸ್ಕೊಟ್ಟೆ. ಈಗ ಅವರು ನಮ್ಮನ್ನು ನಾವೇನೇ ಅಲ್ಲಿ ಬೆಂಗ್ಳೂರಿಗೆ ಹೋಗ್ಬಿಟ್ಟು ಮಾಡ್ಬೋದಿತ್ತು, ಬಟ್ ಮನೆಗೆ ಹಾಕೋ ವಿಡಿಯೋಸ್ ಎಲ್ಲ ತಗೋಬೇಕು, ಹಾಗಾಗಿ ಹಾಕ್ತೀವಿ ಬಂದು ಅಂತ ಅಂದ್ಬಿಟ್ಟು ಕಮ್ಮಿಗೇನೆ ಮಾತಾಡ್ಕೊಂಡಿದ್ದೆ ನಾನು ಪ್ರೈಸ್ನ. ಅದು ಇಲ್ಲಿ ಅಲ್ಲಿಂದ ಇಲ್ಲಿಗೆ ಬರಬೇಕಲ್ಲ ಅಂತ ಅಂದ್ಬಿಟ್ಟು ಇವು ನಮ್ಮ ಅಣ್ಣ ಹಾಕಿಸ್ಕೊಂಡಿರೋದ್ರಿಂದ ಅವ್ರಿಗೂ ಒಂದು ಸ್ವಲ್ಪ ಲಾಭ ಅಂತ ಆಯಿತು.
ನೋಡಿ ಹೆಚ್ಚು ಕಮ್ಮಿ ಮಾಡ್ತೀವಿ ಇರ್ಲಿ
ಅಲ್ಲೇ ಪ್ರಮೋಷನ್ ಗೆ ಅಂತ ಬಂದು
ಎರಡು ಮೂರು ಸಾವಿರ ಬಿಡ್ಬೋದಪ್ಪ.
ನೋಡಿ, ಏನೋ ಒಂದು ಎರಡು ಸಾವಿರ ಬಿಡ್ತಾರೆ.
ಇಲ್ಲ ಅಂದ್ರೆ ನಿನ್ಗೇನು ಬರಬಾರ್ದು ಹೇಳ್ತೀನಿ ಅಡುಗೆ ಆಯ್ತು
ಎಲ್ಲಾರ್ಗು ಇದ್ ಮಾಡ್ತಾರ ಒಂದ್ ಸ್ವಲ್ಪ ಮಾಡಿ. ಏನ್ ನೀವು ನಾವು ಬಡವ್ರು, ನಾವು
ಏಳು
ಹೋಗ್ಲಿ ಒಂದು ಮೂರು, ಅದ್ರ ಒಂದು ಮೂರು ಸಾವಿರ
ನಮ್ಗೆ
ದುಡ್ಡಿಲ್ಲ
ಬಿಡ, ಒಂದು ಮೂರು ಸಾವಿರ.
ಮಾಡಿ.
ಎರಡು ದುಡ್ಡಿಲ್ಲ, ಹತ್ತು ಸಾವಿರ
ಕಮ್ಮಿಗೆ ಮಾಡಿ.
ಕಮ್ಮಿ ಯಾಕೆ ಒಳ್ಳೆ
ಮಾಡಿ ಸರ್, ಬೇರೆ ಆರ್ಡರ್ ಕೊಡಿಸ್ತೀನಿ.
ನೂರ ಐವತ್ತು ಮಾರೋ ಸ್ಕ್ವೇರ್ ಫೀಟ್.
ಬೇರೆ ಆರ್ಡರ್ ಕೊಡ್ತಾರ, ಮಾಡಿ ನೀವು ಮಾಡಿ.
ಅಲ್ಲ, ಇದಕ್ಕನೆ
ಹೆಂಗ ನಿಮ್ಗೂ ಇಲ್ಲಿ ಹಳ್ಳಿಲೆಲ್ಲ ಹಾಕಿಸ್ಕೊತಾರೆ. ಸಂತು ಹಾಕ್ಸವನೆ,
ಹಾಕಿಸ್ಕೊತಾರ, ನೀವ್ ಏನ್ ಇದು ಇಷ್ಟ ಇದ್ ಮಾಡ್ಬೇಡಿ.
ಸಂಜೆ ಎಷ್ಟು ಫೇಮಸ್ ಸಂಜು ಶಾಂತಕ್ಕ.
ಸಂತು ಹಾಕವ ಹಾಕ್ಸವನೆ ನೋಡೋಣ, ನಾವು ಹಾಕಿಸ್ಬೇಕು ಅಂತ ಎಲ್ಲ ಬರ್ತಾರೆ ಜನ ಕಸ್ಟಮರ್.
ಅದು ಇನ್ನೊಂದಿದೆ ನೂರ ಇಪ್ಪತ್ತೈದು ರೂಪಾಯಿ ಹೆವಿ ಕ್ವಾಲಿಟಿ ಹಾಕ್ಸ್ಬಿಡ.
ಬಾಳ್ಕೆ ಬರ ಅಂತದ್ ಹಾಕಿ ಅಣ್ಣ,
ಆ ಬಾಳ್ಗೆ ನೂರ ಇಪ್ಪತ್ತೈದು ರೂಪಾಯಿ ಹಾಕ್ಬಿಡಿ.
ನೀವ್ ಹಾಕಿದ್ದು ನಾವು ಕೊಟ್ಟಿದ್ದೀರಲ್ಲ, ನೀವ್ ಹಾಕಿದ್ದೆ ನೆನ್ಪಿರೋದು.
ನೋಡಿ, ಎರಡು ಕ್ವಾಲಿಟಿ ಬಂದು ನೋಡಿ.
ಅದು ನಂಬಿಕೆ ಜನ, ಜನಗಳು ನಂಬಿಕೆ ಇಟ್ಕೊಂಡು ಎಲ್ಲ ನಿಮ್ಗೂ
ನೀವು ಸುಮ್ನೆ ಸೇರ್ಸ್ ಬರೋದ್ ಬೇಡಿ, ನಾವು ಒಳ್ಳೆ ಚೆನ್ನಾಗಿ
ಅಷ್ಟೊಂದು ಕಮ್ಮಿ ನೀವು ಹೇಳ್ಬಿಟ್ರೆ
ಎಲ್ಲ ಈ ಬರೀ ಸೈಡಿಗೆಲ್ಲ ಫ್ರಂಟಿಗೆಲ್ಲ ಆಗಲ್ಲ ಅಂತ
ಕ್ವಾಲಿಟಿ ಹಾಕಿ.
ನಿಮ್ಗೆ ಸ್ವಲ್ಪ ಅಷ್ಟೇ
ಬೂಡ ಹಂಗ್ ನೋಡಿದ್ ಮಾಡಿ ಅಂತ ಹೇಳ್ತೀನಿ. ಹಂಗ ಅದ್ ಮಾಡಿ, ಹಂಗ್ ನೋಡಿದ ಅವ್ರು ಹತ್ತು ಸಾವಿರ ಜಾಸ್ತಿ
ಬೇಡ್ರ ಈಗ.
ಹೆವಿ ಕ್ವಾಲಿಟಿ ಹಾಕ್ಸ್ಬಿಡೋಣ.
ಹೆವಿ ಕ್ವಾಲಿಟಿ ಆದ್ರೆ
ನೂರ ಇಪ್ಪತ್ತೈದು ರೂಪಾಯಿ ಚೆನ್ನಾಗಿದೆ ನೋಡಿ.
ಅಯ್ಯೋ ಹಾಕ್ಸು, ಇನ್ನೇನ್ ಮತ್ತೆ ಬಂದು ನಿನಗೋಸ್ಕರನೇ ಹಾಕ್ಸಲ್ಲ.
ನಿಮ್ಗೆ ನೂರು ರೂಪಾಯಿದು ನೂರ ಹತ್ತು ರೂಪಾಯಿದು ನೋಡಿ ಇದಿದೆ.
ಏನು ಒಂದ್ ಎರಡು
ಈಗ ನೋಡಿ
ಹಂಗಲ್ಲ ಕಣ್, ದುಡ್ಡಿಲ್ಲ
ಸಾವಿರ ಹೆಚ್ಚು ಕಮ್ಮಿ ಮಾಡ್ಕೊಡು.
ಅವ್ರಿಗೂ ಒಂದ್ ಸ್ವಲ್ಪ ಇಂಪ್ರೂವ್ ಆಯ್ತಾರೆ ಊರಲ್ಲಿ ಹಳ್ಳಿಲಿ.
ಈಗ, ದುಡ್ಡಿಲ್ಲ
ನೋಡೋಣ, ಅವ್ರಿಗೂ ಜನ ಕಸ್ಟಮರ್ ಫೋನ್ ಮಾಡ್ತಾ ಇರ್ತಾರೆ.
ಎರಡ್ ಸಾವಿರ ಎರಡು ಸಾವಿರ ನೋಡು ಕೊಡು, ಒಂದ್ ಎರಡು ಸಾವಿರ ಜಾಸ್ತಿ.
ದುಡ್ಡಿಲ್ಲ ಈಗ. ಇದ್ರ ಅಂತಾರ ಬೇಕಾರೆ ಎರಡು ಟೈಮ್ ಅಂತಾರೆ ಇಲ್ದಾರ ಏನ್ ಮಾಡ್ತೀವಿ?
ಅದನ್ನೇ ಇಟ್ಕೊಂಡು ಕುತ್ಕೊಂಡ್ರೆ ನೀನು ಏ ಯಾಕೋ
ಸಾಲ ಕೊಡ್ತೀಯ ಸರ್?
ಒಂದೇ ಮಾತ್ನಲ್ಲಿ ನಿಂತ್ಕೊತಿಯಲ್ಲ ಅಣ್ಣ.
ಇಲ್ಲ ಅಲ್ಲ, ಈಗ ಮಾಡಿ ಸರ್, ಹಂಗ ನೋಡಿ ಹೇಳ್ತೀನಿ ಮಾಡಿ.
ಇಲ್ಲ ಬ ಹಾಕ್ಬಿಡು ನೋಡೋಣ, ಚೆನ್ನಾಗಿಂತ ಮಳೆ ಬಿದ್ದು.
ಇಲ್ಲ ಅಷ್ಟಿಲ್ಲ ಅಲ್ಲ, ಪ್ರಾಮಿಸ್ ದುಡ್ಡಿಲ್ಲ.
ಆಗಷ್ಟು ಸುಮ್ನೆ ಈಗ ಮತ್ತೆ ಬರ.
ಅದಕ್ಕೆ
ನೋಡಿ ಹಿಂಗ್ ಬರುತ್ತ ಬಿಸ್ಲಿಗೆ ಹಿಂಗ್ ಸ್ವಾಮಿ ಇಲ್ಲೇ
ಇದೆಲ್ಲ ಇದೆ, ಇದ್ರಲ್ಲಿ ಹಾಕಿಸ್ಕೋಬೇಕು ನೀನು.
ಅಕೌಂಟಲ್ಲಿ ಇರೋದೇ ಎಷ್ಟು ಹತ್ತು ಸಾವಿರ ಐತೆ, ಫೋನ್ ಪೇ ಮಾಡಿ.
ಬರುತ್ತೆ.
ಅದಕ್ಕೆ ಕರೆಕ್ಟಾಗಿ ಹೇಳ್ತೀನಿ ನಾನು. ನಿಮ್ಗೂ ಇದ ಮಾಡಿ ಹಂಗ ನೋಡಿದ್ ಹೇಳ್ತೀನಿ, ಹಂಗ ನೋಡಿದ್ ಮಾಡಿ ಹೋಗಿ.
ಹಾ,
ಯಾಕೀಗ ಅದು ಬೇಡ, ಹತ್ತು ಸಾವಿರ ಕಾಲೇಜಿದೆ ಅಂತಲ್ಲ
ಅಲ್ಲ ಹಂಗಲ್ಲ, ನೀನು ಅಷ್ಟಕ್ಕೆ ಕುತ್ಕೋಬೇಡ ನೋಡು, ಹೆಚ್ಚು ಕಮ್ಮಿಯಾ?
ಇಲ್ಲ ಇದ್ರೆ ಅಲ್ಲಿ ಇದ್ರೆ ಅಡ್ಜಸ್ಟ್ ಮಾಡ್ಬೋದು, ಏನು ದುಡ್ಡಿಲ್ಲ ಇರೋದೇ ಹತ್ತು ಸಾವಿರ.
ಮೊದಲು ನಾನು ಹೇಳ್ತೀನಿ, ಒಂದು ಎರಡು ಸಾವಿರ ಹಾಕ್ಬಿಟ್ಟು ನೋಡಿ ಮಾಡಿ ಕೊಡ್ಸ್ಕೊತಾರೆ.
ನಾನು ಗಾಡಿ ಸರ್ವಿಸ್ ಮಾಡಕ್ ಹೋಯ್ತೀನಿ ಅಲ್ಲ
ಎರಡ್ ಸಾವಿರ ಜಾಸ್ತಿ ಮಾಡು ಅಷ್ಟೇ, ಏನೇನ್ ಬೇಡ.
ಮಾಡು, ಏನು ಅಲ್ಲ, ಒಂದು ಎರಡು ಸಾವಿರ ಮಾಡ್ಬಿಟ್ಟು ಮಾಡಿ ಅಣ್ಣ, ಒಂದು ಎರಡು ಸಾವಿರ ಜಾಸ್ತಿ ಬರ್ತಾರೆ.
ಎರಡ್ ಸಾವಿರ ಜಾಸ್ತಿ ಕೊಡು,
ಈ ಕಡೆಯಿಂದಲೇ ಇದು ಬರುತ್ತಾರೆ ಹಿಂಗೆ.
ಒಂದ್ ಎರಡ್ ಸಾವಿರ ಜಾಸ್ತಿ ಕೊಡ್ತಾರೆ ಮಾಡು. ಅವ್ರು ಅದಕ್ಕೂ ಒಪ್ಕೋತಿಲ್ಲ.
ಅಲ್ಲಿ ಬರೋದೇನ್ ದುಡ್ಡು ಅರ್ಧ ಆಗಿರೋದು ಹತ್ತು ಸಾವಿರ ಭಾಷೆಗೆ
ಎಲ್ಲಿಂದ ಇಲ್ಲ.
ಅಲ್ಲ
ಹತ್ತು ಸಾವಿರ
ಎರಡ್ ಸೈಡ್.
ಬಾಗ್ಲಾಕ್ ಬಂದಿಲ್ಲ ಸಂದೀಪು
ಈ ಕಡೆ ಸೈಡ್
ಅಲ್ಲ ಒಂದ್ ಎರಡ್ ಸಾವಿರ ಕೊಡ, ಅದಕ್ಕೂ ಒಪ್ಕೋತಿಲ್ಲ.
ಇತ್ತು.
ನಾನು ಹೇಳ್ತೀನಿ.
ಪ್ರಾಮಿಸ್
ಏ ಎರಡ್ ಸಾವಿರ ನಿಮ್ಮ ವಯಸ್ಸು ಕೇಳು, ಅವ್ರಿಗೇನ್ ಬರವಾ?
ಈಗ ಅವ್ರ ಹಾಕಕ್ಕಿಲ್ಲ, ಅಲ್ಲಿ ಹೋಗತ್ತೆ
ಅವ್ನು ಯಾವ್ದು ದೊಡ್ಡ ಮನ್ಸ ಯಾವ್ದು ಇಲ್ಲ ಅವನಿಗೆ.
ಅಲ್ಲ ಇರೋದ.
ನಮ್ಮ ಅಣ್ಣಂಗೆ ಒಂದ್ಸಲ ಇದ್ದದ ಜ್ಞಾನ ಒಂದ್ಸಲ ಇರಲ್ಲ. ಅವಾಗ ಹಾಕ್ಸ್ಕೊತೀನಿ ಅಂದ್ಬಿಟ್ಟು ಇವಾಗ ರೇಟ್ ಜಾಸ್ತಿ ಆಯಿತು ಬೇಡ ಅಂತಿದ್ದಾನೆ. ನಾವು ಫೈನಲ್ ಅವರು ಸೆವೆಂಟೀನ್ ಅಂದರೆ ಹದಿನೇಳು ಸಾವಿರ ರೂಪಾಯಿಗೆ ಹಾಕ್ಕೊಡ್ತೀವಿ ಅಂತ ಹೇಳಿದ್ದು, ಇವನು ಹತ್ತು ಸಾವಿರ ಅಂತ ಅಂತ. ನಾನು ಅದಕ್ಕೆ ಇನ್ನೊಂದು ಎರಡು ಸಾವಿರ ಸೇರಿಸ್ಬಿಟ್ಟು ಕೊಡೋಣ ಅಂತ ಅಂದೆ. ದುಡ್ಡಿದೆ ಸುಮ್ಮನೆ ನಾಟಕ ಆಡ್ತಾನೆ, ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಅಂದ್ಬಿಟ್ಟು. ನಮ್ಮನೆ ಹತ್ರ ಆರ್ ಸಿ ಸಿ ಮನೆ ಯಾವುದೂ ಇಲ್ಲ ಅಂತ ಅಂದ್ಬಿಟ್ಟು ಅವರು ಅಂಗನವಾಡಿಗೆ ಹಾಕ್ತೀವಿ ಅಂತ ಅಂದರು. ಹಾಗಾಗಿ ಫಸ್ಟು ಹಂಗಂತ ಹೇಳಿದ್ರಲ್ಲ ಅಂತ ಅಂದ್ಬಿಟ್ಟು ಇವನು ದುಡ್ಡು ಜಾಸ್ತಿ ಆಯಿತು ಬೇಡ ಹಾಕ್ಸಲ್ಲ, ಹತ್ರ ದುಡ್ಡಿಲ್ಲ, ಅಂಗನವಾಡಿಗೆ ಹಾಕ್ಸಿ ನಾನು ಅವ್ರಿಗೆ ಹೇಳ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದ. ಅದಕ್ಕೆ ಕೊನೆಯದಾಗಿ ನಾವೇನೇ ಒಂದು ಎರಡು ಸಾವಿರ, ನಮ್ಮ ಅಣ್ಣ ಹತ್ತು ಸಾವಿರ ಕೊಡ್ತೀವಿ ಅಂತ, ಅವರು ಹದಿನೈದು ಸಾವಿರ ಅಂತ. ಕೊನೆಗೆ ನಾನೇನೇ ಒಂದು ಎರಡು ಸಾವಿರ ಸೇರಿಸ್ಬಿಟ್ಟು ಕೊಡೋಣ ಅಂತ ಅಂದೆ. ಇವ್ರಿಗೂ ನೀವು ಬಂದದಕ್ಕಾದ್ರೂ ಈಗ ಹಂಗೆ ಹೋಗ್ತಾಯಿದ್ರಿ, ಅವ್ರು ಹಾಕಿಸ್ಕೋತೀನಿ ಅಂತ ಇರೋದಕ್ಕೆ ಒಂದು ಸ್ವಲ್ಪ ಲಾಭ ಏನಾದರೂ ಆಗುತ್ತೆ ನಿಮಗೆ ಬಂದಿದ್ದಕ್ಕೆ ಅಂತ ಅಂದೆ. ಹಾಗಾಗಿ ಫೈನಲು ಹನ್ನೆರಡು ಸಾವಿರ ರೂಪಾಯಿಗೆ ಮಾತಾಡ್ಬಿಟ್ಟು ಹಾಕ್ತಾಯಿದ್ದಾರೆ. ಇವಾಗ ಕಲರ್ನ ಸೆಲೆಕ್ಟ್ ಮಾಡ್ತಾಯಿದ್ರು.
ಲೈಟ್ ಹಾಕ್ಸ್ಕೋಬೇಡ.
ಏನಾಗಲ್ಲ.
ಈಗ ನಮ್ಮ ಗೌಡ್ರು ಕರ್ಕೊಂಡ್ ಬರ್ಬೇಕಾಯ್ತು ನೀವು.
ನಮ್ಮ ಯಜಮಾನ್ರ ನಾವು ಡ್ಯೂಟಿಗೆ ಹೋದ್ರೆ
ಹಾ.
ಚಂದ್ರಮ್ಮ ದೊಡಮ್ಮ ಹಾಯ್ ಮಾಡು. ಹಾಯ್, ಬ್ಲೂಟೂತ್ ತಗೊಂಡಿದ್ದಾರೆ ಫ್ರೆಂಡ್ಸ್ ದೊಡಮ್ಮ.
ಓಹೋ, ಅದು ಬಿದಿರ್ ಕಲರ್,
ಮನೆಗೆ ಬಿಲ್ಡಿಂಗ್ ಕಲರ್ ಮ್ಯಾಚ್ ಆಗುತ್ತೆ ನೋಡು.
ಬಿದಿರ್ ಕಲರ್ ಚೆನ್ನಾಗಿರೋದು.
ಅದ್ ಚೆನ್ನಾಗಿತ್ತಂತ.
ಬಚ್ಚಿ ನೀವು ನಾನು ಹೇಳೋದನ್ನೇ ಕೇಳ್ತಾ ಇಲ್ಲ, ನೀವೇ ಹೇಳ್ದಂಗೆ ನಾನು ಮಾಡ್ತಾ ಇದ್ದೀನಿ.
ನಿಮ್ದು ಅದೇ ನೀವೇನು ಅಷ್ಟೇ. ಏ ಈಗ ನೀವು ಹೇಳಿ ನಮ್ಗೆ ಅಷ್ಟು ಅರ್ಥ ಆಯ್ತು ಅಷ್ಟೇ.
ಸಂಜೆ ನಿನ್ನ ಸ್ಟೈಲಲ್ಲಿ ಅವ್ರು ಹೇಳ್ದಂಗೆ ಸ್ಕ್ರಿಪ್ಟ್ ಮಾಡಷ್ಟೆ.
ಅಲ್ಲ ಅಕ್ಕ, ಚೆನ್ನಾಗಿ ಬರೋದಿಲ್ಲ ಅಕ್ಕ.
ಹಾಂ, ಚೆನ್ನಾಗಿ ಬರುತ್ತೆ ಬಿಡು, ಮಾಡು.
ಈಗ ಆ ಪಕ್ಕ ಬಗ್ಗೆ ಬಗ್ಗೆ ನೋಡ್ಬೇಕು, ನೋಡಿ ಯಾವ್ದೋ ಗಾಡಿ ಬಂತ ನಿಮ್ಗೆ ಹೇಳ್ತಾಳೆ, ಅದೇ ಅದೇ ಗಾಡಿ ಇದು ಅಂತ ಹೇಳ ನೀವ್ ಹೇಳ ಮುಂದೆ
ಏ ಏನು ನನಗಾಗ್ತಾವಳು ದೊಡಮ್ಮ.
ಅಕ್ಕ ಬಂದ್ರು, ಅಕ್ಕ ಬಂದ್ರು,
ನೋಡ್ಲಿಲ್ಲ ನೀವು.
ಇದೇ ಸರಿ, ಜುಟ್ಟು ಬೇಗ ಕಟ್ಟೋದು, ನೈಟಿಗೆ ಕೇಳೋದು. ಬಂದರೋ ಬಂದರೋ. ಏ ನಿಧಾನಕ್ಕೆ ಬಾ ಅಮ್ಮೋ, ಯಾಕಮ್ಮೋ?
ತಡಿ, ಬೇದಿ ಚೆಕ್ ಮಾಡಿ ಒಂಚೂರು. ಇವ್ರಿಗೆ ನೆನ್ನೆಯಿಂದ ಬೇದಿ ಮೇಡಮ್. ಇದ್ಯಾಕೆ ಯಾಕೆ ನೀವೇ ಡಾಕ್ಟರ್ ಆದಂಗ
ಆಕ್ಟಿವ್ ಆಗ್ಯಾವ್ರೆ, active.
ನೀವು M B B S pass ಮಾಡಿದ್ದೀರಾ, ಫೇಲ್ ಆಗಿ ಬಂದಿದ್ದೀರಾ?
ಇವಳು ಕರ್ಕೊಂಬ ಕಡಿಯಕ್ಕೆ ದಡಮನೆ ದಡಮ ಹಿಡ್ಕೊಳ್ಳಿ.
ಏ ತಲೆ ಕಟ್ಕೊಂಡ್ ಮುಂದಕ್ಕೆ ಗರ್ಲಿ ಸಲ ಮುಂದಕ್ಕೆ ನಿಲ್ಕೊಂಡ್ ಸರ ಕರ್ಕಳೆ
ಹ್ಮ್ ನಮ್ಮನ್ ನೋಡ್ತಾ
ಸರಕ
ಚೇಂಜ್ ಆಗ್ಬಿಟ್ರು.
ಏ ಇನ್ಯಾರ ಆಸೆ ತಿಂದಿಲ್ಲ ಸಣ್ಣದು.
ಚಂದ್ರಿ ಕರ್ಕೊಂಡ್ ಚಂದ್ರಿಯಾ ಬ್ಲೂಟೂತ್ ಅಂತಾರೆ, ಚೆನ್ನಾಗಿ ಓಡ್ಬೇಕು ವಿಡಿಯೋ.
ತಲೆ ಕಟ್ಟಿರ್ಲ ಏಯ್ ಅವಳಿಗೆ ತಲೆ ಕಟ್ಟೆ.
ಅದ್ಯಾಕ ನೀನು ಚಂದ್ರಪುಟ್ ಮಾತಾಡ್ತಾ ಇರ್ ಕುತ್ಕೊಂಡು.
ಏ ತಲೆ ಕಟ್ಕೊಳ್ಳಿ ದೊಡಮ್ಮ, ನಿನ್ ಸ್ಟೈಲ್ ಕಟ್ಕೊಳ್ಳ.
ನಾನು ಇಲ್ಲೇ ಅಲ್ಲ,
ಆಮೇಲೆ ಮಾತಾಡೋಣ.
ನೀನು ಅವಳೆಲ್ಲ ಕುತ್ಕೊಂಡ್ ಮಾತಾಡ್ತಾ ಇರೀರಂತೆ.
ಹ್ಮ್ ನಾನು ಇಲ್ಲೇ ನಿಂತ್ಕೊಳ್ಬೇಕಾ?
ಬಂದ್ರ ಬರಿಗೆ ಬಂದ್ರು ಅಂತ ನೀವು ಇಲ್ಲಿ ನಿಂತ್ಕೊಳ್ಳಿ.
ಅಲ್ಲ ಕಡೆಗೆ. ಅಯ್ಯೋ ಅಜ್ಜಿ,
ಬಾರಗಿ.
ನಾನ್ ಮಾತಾಡೋಣ. ಏನು ಪ್ರಮೋದ ಇಲ್ಲ ಇಲ್ಲ ಈ ಉಡ್ಲ
ಏ ಉದ್ದುದ್ದ ಮಾಡಿ.
ಇವೆಲ್ಲ ನನ್ನ ಮಮ್ಮಿ ಕರ್ಕೊಂಡು ಓಡ್ ಮಮ್ಮಿ ಸಂದೀಪು ಮಮ್ಮಿ ಓಡಿ
ಬೋಲ.
ಆ ಕಡೆಗೆ ಹೋಗ, ನಾಯಿ ಇರೋ ಕಡೆಗೆ
ಮ ಮತ್ ಎಲ್ಲ
ನೀನೇ ವಿಡಿಯೋ ಮಾಡ್ಲಾ? ಪ್ರಮದ ಕರ್ಕೊಂಡು ಬರಲ್ಲ. ಅಲ್ಲಿ ಇರೋರ್ನ ಕರಿಯಕ್ಕೆ ವಿಸಲ್ ಹಾಕ್ತಾರಂತ. ಬನ್ನಿ ಬನ್ನಿ, ಹಂಗೆ ನಿಂತ್ಕೊಳ್ಳಿ ಇಲ್ಲ ರೀ. ಅದು ಹೆಂಗ್ ಗೊತ್ತಾ ಆಂಟಿ, ಒಂದ್ ನಿಮಿಷ. ಈಗ ಅಲ್ಲಿ ನಾವು ನಿಂತಿರ್ತೀವಿ.
ಬಂದು ಹೇಳಿರಿ.
ಬಿ ಆರ್ ಹಿಲ್ಸಿಗೋರ್ಗು ನಿಮ್ಮೂರಿಗೆ ಎಷ್ಟು ದೂರ ಅಣ್ಣ?
ಅಣ್ಣ?
ಬಿ ಆರ್ ಹಿಲ್ಸ್
ನಾವೊಂದು ನೂರ ಹತ್ತು ನೂರ ಇಪ್ಪತ್ತು. ನಾವು ಕೊಳ್ಳೇಗಾಲದ ಈಗ ಹೋಯ್ತು, ಈಗ ಹೋಯ್ತದೆ ನಮ್ದು ಸ್ಟ್ರೈಟ್ ಬೆಟ್ಟದ ರೋಡ್.
ನಾವೀಗ ಕೊಳ್ಳೇಗಾಲ ಬಂದು ಈಗ ಮೊನ್ನೆ.
ಹೌದಾ? ಅದೇನ?
ಅಲ್ಲಿ ಒಬ್ಬ ಇನ್ನೊಬ್ರು ಅಂಗಡಿ ಓಪನ್ ಮಾಡಿದ್ರೆ ಪುನರ್ಲಿಕ್ಕ ಈ ಮನೆ.
ಮೊಬೈಲ್ ಅಂಗಡಿ.
ಗೈಸ್, ಫೈನಲಿ ಆಯ್ತು ಎಲ್ಲ. ಕೈ ನಿಧಾನ ಕೊಡ್ಬೇಕು, ಕೈ ಫುಲ್ ಬಿಸಿ ಆಗು. ಧೂಳು ಬರಲ್ಲ, ಮತ್ತೆ ಬಿಸಿಲು ಹೊಡೆಯಲ್ಲ ಮನೆಗೆ.
ಅಕ್ಕ, ಎಲ್ಲಾನು ಹೇಳಿ ಅದು ಇನ್ನೊಂದು.
ಅಲ್ಲಿ ಹೇಳ್ತಾರೆ.
ಹುಷಾರು.
ಸರಿ ಅಣ್ಣ, ಬನ್ನಿ ಬಂದ್ ಬರ್ತೀರಾ? ಬರ್ತೀರಾ ಡ್ರೈವರ್ ಅಣ್ಣ?
ಅಲ್ಲ, ಒಂದ್ ಕಾಫಿ ಟೀನು ಕುಡಿದಂಗೆ ಹೋಯ್ತಿದ್ರಲ್ಲ ನೀವು.
ಟೀ ಕುಡಿದ್ರು ಇವ್ರು, ಏನು ಕುಡಿಲಿಲ್ಲ.
ತಿಂಡಿ ತಿಂಡಿ ಅಂದ್ರೆ ಬೆಳಗ್ಗೆಲ್ಲ ಉಪ್ಪಿಟ್ಟು ಮಾಡ್ಸಿದ್ರೆ ತಿಂದೇ ಇಲ್ಲ.
ಏನಂತ ಹೇಳ್ ದೊಡಮ್ಮ?
ಬಾಯಿ ಮಿಕೊಂಡವ್ರಂತ ಕರ್ಕೊಂಡು.
ಹಲೋ, ಏನಂಟಿ? ಅಯ್ಯೋ, ಒಳಗ್ರ ಆಚಾರ ಆಯ್ತಲ್ಲ, ಯಾಕಾದ್ರೂ ಕಳ್ಸದ್ನಾರು ಕೊಟ್ಟೆ.
ಹ್ಞೂ, ಹತ್ತು ಹತ್ತು ಅಂತಾರೆ ಕಣ.
ದೊಡ್ಡಮ್ಮ, ಮಾತಾಡ ಕೇಳ ಕೊಡು.
ಅಯ್ಯೋ ಮಾಡ್ತೀಯವ ಸುಳ್ಳು ಅವ್ರಿಗೆ ಅಂತ ಕೇಳೋದು. ಏನ್ ಮಾಡ್ತೀಯವ, ಬಿಡ್ತಾರ ನಿಮ್ಗೆ ಯಪ್ಪ.
ಏನ್ ಮಾಡೋ
ಪಾಪ ಒಳ್ಳೆ ಬಾವ ಕರ್ಕೊಂಡೋಗಿ ನಾನು
ಅವ್ರ ಕೈಲಿ ಕೊಡು.
ಎಲ್ಲವ್ರಿಂದ.
ಎಲ್ಲವ್ರಂತ ಫೋನ್ ಎತ್ತಿಲ್ಲ ಕರಂಟಿ ಅವರು.
ಯವ್ವಾ, ಏನ್ ಮಾಡ್ತಾರ ಕಣ, ಕೊದರಿದ್ದಂಗೆ ಬರ್ಕೊಂತ ಇವ್ರು ಎರಡಳವೆ ಹುಡುಕಿ ಬಿಡ್ತಾರ.
ಹಂಗ ಆಡ್ತ ಸಣ್ಣಗಿದ್ದಾನೆ.
ಅಯ್ಯೋ.
ಅವ್ರು ಒಳ್ಳೆನ.
ಏನ್ ಮಾಡೋಣ ದೊಡಮ್ಮ?
ವಿಡಿಯೋ ಕಾಲ್ ಮಾಡ್ತಾರೆ.
ಒಂದು ವಿಡಿಯೋ ಮಾಡ್ಕೊಂಡ್ ಪ್ರೂಗೆ.
ನಾವ್ ಇಲ್ಲೇ ಇದ್ದು ಅಂತ ಪ್ರೂಫ್ ನಮ್ದು.
ಎಲ್ಲಿಂದ ಹೋಯ್ತಿ ಹುಡಿಕೊಂಡ?
ಆಂಟಿ ಅದು ಹೆದ್ರಿಕೆ ಬಿಡು ಸುಮ್ಮನೆ ಆಂಟಿ. ಯಾರಿಗಾರ ಪೊಲೀಸ್ ಸ್ಟೇಷನ್ಗೆ ಈಗ ವಿಡಿಯೋ ಮಾಡ್ಕೊತಿದೀನಿ. ಸ್ಟೇಷನ್ ನೀವು ಮಾತಾಡೋದೆಲ್ಲ ರೆಕಾರ್ಡ್ ಆಯ್ತೈತೆ, ಪ್ರೂಫ್ಗೆ ಕಂಪ್ಲೇಂಟ್ ಕೊಡ್ತೀನಿ, ಸುಮ್ಮನಿರಿ.
ಬಾರವ ನಿನ್ ದಮ್ಮಯ್ಯ.
ಪಾಪ ನೋಡಿ ಅಲ್ಲ.
ಅವ್ರು ಎಲ್ಲಿಗೆ ಹೋಗ್ಯಾರ ಆಂಟಿ? ಇಲ್ವಾ ಮನೇಲಿ ಕೂಡ ಹಾಕ್ಯಾರ? ಯಾವ್ದೋ ಮನೇಲಿ ಕೂಡ.
ಇಲ್ಲೊಂದು ಕಾಡೊಳಗೆ ಒಂದ್ ಮನೆ ಐತೆ, ಮನೆ ಒಳಗೆ ಕೂಡ.
ಹಾಂ, ಓ ಚೆನ್ನಾಗಿ ಕರ್ಕೊಂಡೋಗ್ಯಾರ. ಏನಾರು ಮಾಡ್ತಾರೆ ಕಣವಳ. ನನಗೆ
ಅಲ್ಲ, ಆಟಕ್ಕೆ ಬಂದಿದ್ರೋಗದ ಕಣಯವ್ವ.
ನೀನು ಯಾಕೆ ಹೋದೆ? ನಾನು ಹೇಳು ಹೋಗ್ಬಿಟ್ಟು ಸುಮ್ಕುರೆ. ಅವನು ಅದಕ್ಕೆ ಇಲ್ಲಂಗೆ ಅಂತದ್ದ ಒಯ್ಯ ಒಳ್ ಶಾನ ಶಾಂತಕ್ಕ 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 ಅಂತ ನನಗೆ ಯಾಕೆ ಅವ್ನು ಕರಿತಾನೆ ಅಂತ ಅಂದೆ ಹಂಗಾರ್ವೆ. ಹ್ಞೂ, ಅವನಿಗೊಂಥರ ಸುಮ್ಮನ ಅವನಿಗೆ.
ನನ್ನ ಮಗನ್ ಚಿಂತೆ ಐತೆ ನೋಡಿ ನನ್ನ ಮಗನಿಗೆ. ಆಂಟಿ ಹೆದ್ರಿಕೆ ಬಿಡ ಸುಮ್ಮನೆ ಆಂಟಿ, ನಾವಿದ್ದೀವಿ ಇಷ್ಟ. ಈಗ ಎಲ್ಲ ರೆಕಾರ್ಡ್ ಐತೈತಿ ಮಾತಾಡಿರೋದೆಲ್ಲ. ಈಗ ಸ್ಟೇಷನ್ಗೆ ಹೋಗ್ಬಿಟ್ಟು ಒಂಚೂರು ಕಂಪ್ಲೇಂಟ್ ಕೊಟ್ಕೊಂಡು ಕರ್ಕೊಬತ್ತೀವಿ.
ಆಂಟಿ ಅಲ್ಲಿದ್ದೀವಿ ಅಂತ ಒಂಚೂರು ಹೇಳ್ಬಿಡಿ ಆಂಟಿ, ಬರ್ತೀವಿ.
ಇದೆಲ್ಲ ಕಾಡೊಳಗ ಒಂದ್ ಮನೆ ಇತ್ ಕಣವ, ಮನೆ ಒಳಗೆ ಕೂಡ
ಓ ಕಷ್ಟ ಕಣ, ಕೈ ಕೊಟ್ಟಾರು ಅಂತಲೇ. ಏನು ಮಾಡ್ತೀರಿ ಈಗ? ಬೈತಕ್ಕ ನಾನು ಅಲ್ಲ ಬೈಲಿ ಎಲ್ಲರನ್ನೂ ಎಳ್ಕೊಂಡು ಹೋದ್ರೆ ಏನು ಮಾಡೋಣವ? ಹಾಂ, ಥೂ ಕಣಕಂಡ್ರ ಹೊತ್ತಗೆ.
ಅವರು ಪ್ಲಾನ್ ಮಾಡ್ಕೊಂಡೆ ನಾನು ಶಾಂತ ಆಂಟಿನ ಗೇಟ್ ಗೇಟಿಂದ ಕರ್ಕ ಬನ್ನಿ ಅಂತ ಅನ್ನಲ್ಲ, ಅವ್ರು ಮೊದ್ಲೇ ಪ್ಲಾನ್ ಮಾಡ್ಕೊಂಡವ್ರೆಲ್ಲ, ಅದಕ್ಕೆ ಲೇಟ್ ಆಗಿರೋದವ್ರು. ಅದಕ್ಕೆ ಯಾಕೆ ಇಷ್ಟೊಂದು ಲೇಟು ಅಂತ ಅನ್ಕೊಂಡೆ.
ಓ ಕಣಕಂಡ್ರ ಹೊತ್ತಗೆ. ಅವ್ರ ತಾನೇ ಏನಂತಾರೆ, ಅವ್ರ ಗಂಡ್ತಾನೆ ಏನಂತಾರೆ, ಹಿಂಗೆ ಕರ್ಕೊಂಡೋಗಿ ಜೊತೆನಲ್ಲಿ ಹಿಂಗೆ ಮಾಡ್ಯಾರ ಕಳ್ಸ್ಯಾರ ನೆಟ್ಗೆ ಅಂತ ಯಾರು ಇದ್ದು ತಪ್ಪು ಒಯ್ಬಿಡ್ತಾನೇನೆ ನಮ್ಮ
ತಡ್ರಿ ಒಂಚೂರ ಬಿರ್ನೆ ತಡಿ ಒಂಚೂರ ಬಿರ್ಬಿರ್ನೆ ಪಾತ್ರೆ ಎಲ್ಲ ತೊಳ್ಕೊತೀನಿ.
ತಾಳ ಪಾತ್ರೆ ತೊಳಿತಾಳ ಬರ್ತಾಳೆ.
ಅಯ್ಯೋ ಪಾತ್ರಲ್ಲಿರ್ಲಿ ಬಾರವ.
ತಾಳತ್ತ ಬಿರ್ನ ಬತ್.
ನಿನ್ನೇನಾರು ಇಟ್ಕೊಂಡ್ರೆ ಮಾಡ್ತೀವಿ.
ಹಾಂ, ನಾ ನಾನೇ ಅಯ್ಯೋ ಸುಮ್ಕೂರು
ನನ್ ದೊಡ್ಡಮ್ಮನ ಹಿಡ್ಕೊಂಡ್ರೆ ಏನ್ ಮಾಡೋದು?
ದೊಡ್ಡಮ್ಮ ಒಂಚೂರು ಅಲ್ಲ ಒಂಚೂರು ಹೋಗಿ ಮಾತಾಡಿ ಬಿಡ್ಸ್ಕೊಬೋಗು, ಮಾತಾಡು.
ಹೋತೆ ನಾನು ಏನು ನಾನಾಗೆಲ್ಲ ಒಯ್ಯ ಸುಮ್ಕೂರು ಹೋತೆ ಎಲ್ಲಿ ನಾನು ಕಣಕಂಡ್ರೆ ಹೋತೆ.
ಅಲ್ಲ ಇವಾಗ ವಿಡಿಯೋದಲ್ಲಿ ಎಲ್ಲ ನಮ್ಮನ್ನೆಲ್ಲ ವಿಡಿಯೋ ಮಾಡ್ಕೊಂಡು ಹೋಗ್ಯಾರ ಅವರು. ಗೊತ್ತಾದ್ರೆ ಪೊಲೀಸರ ಕೈಗೆ ಏನಾದ್ರು ಅವ್ರ ಫೋನ್ ಸಿಕ್ಕುರೆ ನಮ್ಮನ್ನ ಬಿಡ್ತಾರೆ.
ನಾನು ಎದ್ದು ಹೋಯ್ತಿದ್ದೆ ಕಣವ ಕಡಿಕೆ, ಸುಮ್ಮನೆ ಎಳ್ಕೊಂಡು ಕುಂತ್ಕೊಂಡ್ರು ಶಾಂತ. ನಾನು ಹೋಗಿ ನಾನು ಕುಂತ್ಕೊಂಡ್ರಾಗ ತಾಯಿನ ಮೋದಿರತ್ತೆಗೆ ಆಗ.
ಇವಾಗ ಭಾರಿ ಕಷ್ಟ, ನಾವೆಲ್ಲ ವಿಡಿಯೋದಲ್ಲಿ ಬಿದ್ದಿದ್ದೀವಿ, ನಮ್ದೊಂದು ಕೇಸ್ ಆಗುತ್ತೆ, ತುಂಬ ಕಷ್ಟ ಆಗುತ್ತೆ.
ಹಾಂ, ನಮ್ಮಲ್ಲಿ ಎಲ್ಲ ಹೊಡಿತು ಕಣ ಹೋಗಿ ನಾನು ಮತಿ ಅಂತ ನಾನು ಬರ್ತದೆ ಎದ್ದು ಕುತ್ಕೊ ಕುತ್ಕೊಳಕ ಕುಂತ್ಕೊಳ್ ಚಂದ್ರಕ ಅಂದ ಕುಂತ್ಕೊಂಡ ಕಣೇ. ಇವು ಜನತಾನೆ ಏನು ಅಂತಾರವ ಬಿಡ್ತಾರೆ ಎಲ್ಲವನ್ನು ಮಾತಾಡ್ತಾರೆ. ರಾಮಲಿಂಗ ಮೊದಲು ಹೊಡಿಬೇಕು ಅಂತಾರೆ ಬೇಕಾದ್ರೆ.
ಬಾ ಹಿಂಗ ಹಿಂಗ
ಆಫ್ ಮಾಡತ್ತೀನಿ.
ಹಾಂ ಪಡವ ಅದನ್ನ ಮಾಡಿಲ್ವ ನೀವು?
ಕಳ್ಳೆ ಎತ್ಕೊಂಡು.
ನಾ ಜಾಸ್ತಿ ಮಾಡಿಲ್ಲ.
ಹ್ಞೂ, ಮಾಡಿಲ್ಲ.
ದೊಡ್ಡಮ್ಮ ಏನು ಮಾಡೋದು ಇವಾಗ,
ಹ್ಞೂ,
ಏನ್ ಮಾಡ್ತಿ ಈಗ? ಏನ್ ಮಾಡೋದು?
ಹಿಂಗಾಯ್ತಲ್ಲ ಕತೆ.
ನಾನೇ ಮಾಡೋದು, ನನ್ನೇನು.
ಅಲ್ಲಿಗೆ ಏನ್ ಮಾಡೋದು? ಎಲ್ಲಿಗಂತ ಹುಡುಕಾಡೋದು ಈಗ?
ಏಯ್
ನಾವೇ ಇರೋದು, ಇನ್ ಯಾರು ಬರ್ತಾರೆ? ನಾವೇ ಬರೋದಲ್ಲಿ.
ಹೋಗಿ ಸಂದೀಪ, ಮನೆ ಕಸೆಲ್ಲ ಗುಡಿಸ್ಕೊ, ಬೇಗ ಹೋಗೋಣ ಸ್ಟೇಷನ್.
ಹೋಗ್ ಬೇಗ ಸಂದೀಪಕ್ಕ.
ಸಂಜೆ ನಾ ಬರ್ಬೇಕಾ?
ಸಂಜಾಕ ಇಲ್ಲ ಇಲ್ಲ ನಿಮ್ ದನಮ್ ಕರ್ಕೊಂಡು ಹೋಗು.
ಚಂದ್ರಮ್ಮ ಕರ್ಕೊಂಡು ಹೋಗು.
ಏ ಸುಮ್ಕುರು ಏ ಸುಮ್ಕುರು,
ಏ ಹಿರಿಯ ಹಿರಿಯರಾಗಿ
ಐ ಐ ನೀನ್ ಹಿರಿಯರಕ್ಕ ಹೋಗ್ ನೀನು.
ನಾನು ಇವು ನಾನು. ಹ್ಞೂ, ಇವು ಸೇರೋದಿಲ್ಲ.
ದೊಡ್ಡಮ್ಮ, ಹಿರಿಯರಾಗಿ ಹೋಗು, ನಾವು ಚಿಕ್ಕ ಚಿಕ್ಕ ಮಕ್ಳು
ಹ್ಞೂ, ನಾನು.
ಹಿರಿಯರ ಹೋಗ್ ನೀನು.
ಏ ಹೋಗ್ಲ ಸುಮ್ಮನೆ ನೀನು, ನನ್ಗೇನು ಗೊತ್ತವಲ್ಲ.
ಇಟ್ಕೊಂಡಿರೋ ಏನ್ ಮಾಡೋಣ? ಏ ನೀನ್ ಹೋದ್ರೆ ಏನ?
ಏಮಜ್ಜಿ, ಇಲ್ಲ ನೀವು ಚಂದ್ರಕ್ಕೆ ಇಬ್ರೆಲ್ಲ ಹೋಗಿ, ಇಬ್ರು ಹೋಗಿ.
ಬಲ ನಾನು ಬಿದ್ದಕ್ಕಿತ್ತಿ ನೋಡಿ ಹೆಂಗ.
ಓ, ಯಾಕೆ ದೊಡ್ಡಮ್ಮನ್ ಮಾತ್ರ ಕರ್ಕೊಂಡು ಹೋಗ್ಬೇಕಾ?
ನೋಡಿ, ಅವ್ರು ಕರ್ಕೊಂಡು ಹೋಗೋದು ಮುಜ್ಜಿ ನೋಡಿ ಹೆಂಗ್ ಹೇಳ್ಕೊಡ್ತಾರೆ.
ಹ್ಞೂ.
ಬರಕ್ಕ ನೀನು. ಹ್ಞೂ, ನನಗೂ ಮಕ್ಳು ತಗೋ, ನನಗೂ ಮಕ್ಳು ನಮ್ಮಳಿಗೆ. ಹ್ಞೂ, ನಮ್ಮ ಮಕ್ಳು ಕಂಡ್ರೆ ಹೋಗ್ಬಿಡ್ತಾರೆ. ಶಾಂತ, ಅಲೋ, ಎಲ್ಲಿ ಎಲ್ಲಿದ್ದೀರವ? ಹಾಂ, ಒಯ್ಯಾರ ಎಲ್ಲಿ ಒಯ್ಯಾರೆ? ಓ, ಏನು ಮಾಡೋದು ಈಗ ನಾವು? ಏ ಬಡ್ಕತಾಳ, ಹೋಗು ಕಾಕೊಂಡು ಹೋಗ್ರೆ ತೆಗಿ. ಅಲ್ಲ ಕಣೆ,
ಸೈಡ್ ಬೈತು ನೀನು.
ಅಲ್ಲ ಕಣೆ, ನೀನು ಅಲ್ಲಿ ಇಳಿಬಾರ್ದ? ಇಲ್ಲೇ ನಮ್ಮ ಗೇಟಲ್ಲೂ ಆಟ್ಕಟ್ಟೆ ಇರಾಗ ಹತ್ಕೊಂಡು ಕೊಡ ತೆಗಿ ನೀನು. ಸುಳಮ್ಮ. ಹ್ಞೂ, ಸರಿ ಅಕ್ಕ. ಕರ್ಕ ಇಲ್ಲೇ ಶಾಂತಕ್ಕ ಶಾಂತಕ್ಕ ಬಾ ಬಾ ಅಂತಂದ್ರು. ನಾನು ಯಾಕಂಗೆ ಕರಿತಾ ಇಲ್ಲ, ಬಿಟ್ಟು ಹೋಯ್ತಾರೆ ಅಂತ ಸುಮ್ಗಾದ ಕಣ. ಬೈ ನೀನು ಸುಮ್ಗೆ ಬೈಕಲ್ಲ ಬಿಡ್ಸ್ಕೊಂಡ್ರಾಗದ, ಯಾಕೆ ಬೇಕಾಯ್ತು ನಿನ್ಗೆ ಅನ್ಕೊಟ್ಟು ಹೋಗ್ದು ಅದು. ಅವ್ರು ನಿಲ್ವ ಒಯ್ಯರಲ್ಲಿ.
ಕೊಡಿ, ಪೊಲೀಸ್ನರಿಗೆ ಫೋನ್ ಮಾಡೋದು ಕೊಡು ಆಂಟಿ. ತಡಿ ಆಂಟಿ, ಪೊಲೀಸ್ನರಿಗೆ ಮಾಡ್ಬಿಡ್ತೀನಿ, ರೆಕಾರ್ಡ್ ಕಳಿಸ್ತೀನಿ. ಶಾಂತ ಆಂಟಿಗೆ ಹೋಯ್ತು ಫೋನ್, ಹೋಗಿ ಇಂದ್ಕೆ.
ಅವ್ರು ಇಲ್ಲಿ ಬಂದರೆ ಮಾಡ್ತೀವಿ ಮಾಡಿಬಿಟ್ಟೆ ಮಕ್ಳು ನಮ್ಮನೆ ಕಡೆಗೆ.
ಹಲೋ ಸರ್, ನಾವಿಲ್ಲಿ ಇದರಿಂದ ಮಾತಾಡ್ತಾ ಇರೋದು, ರೀಲ್ಸ್ ಮಾಡ್ತೀವಲ್ಲ ಸಂಜುಗೌಡ ಸಿ ಆರ್ ಪಿ ಮತ್ತು ಶಾಂತ ಅಂತ ಅಂದ್ಬಿಟ್ಟು. ಸರ್, ಒಂದು ಪ್ರಮೋಷನ್ ಇತ್ತು ನಮ್ಮ ಊರಿಗೆ. ಅವ್ರನ್ನ ಇದು ಪ್ರಮೋಷನ್ ಇದು ಮಾಡ್ತಾರಲ್ಲ ಪಿ ವಿ ಸಿ ಸ್ಕ್ರೀನ್ ಅವರು, ನಮ್ಮ ಊರಿಗೆ ಬಂದಿದ್ರು. ಪ್ರಮೋಷನ್ ಎಲ್ಲ ಆದಮೇಲೆ ನಾನು ನಮ್ಮ ಊರಲ್ಲಿ ಉಳ್ಕೊಂಡೆ. ಆಂಟಿನ ಅವ್ರ ಕಾರಲ್ಲೇ ಕಳಿಸ್ದೆ, ನಮ್ಮೂರು ಗೇಟಲ್ಲಿ ಇಳಿಸಿ ಅಂತ ಅಂದ್ಬಿಟ್ಟು. ಸರ್, ಅವ್ರು ಇವಾಗ ಕರ್ಕೊಂಡು ಹೋಗಿದಾರಂತೆ, ಗೇಟಲ್ಲಿ ಇಳಿಸಿಲ್ವಂತೆ. ಯಾವುದೋ ಕಾಡಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಒಂದು ಮನೇಲಿ ಇರಿಸಿದಾರಂತೆ ಸರ್. ಬಾಯಿಗೆ ಬಟ್ಟೆ ಎಲ್ಲ ತುರ್ಕಿದಾರಂತೆ. ಅವರೆಲ್ಲ ಬಿಟ್ಬಿಟ್ಟು ಹೋಗಿದಾರಂತೆ. ಕೈ ಎಲ್ಲ ಕಟ್ಬಿಟ್ಟು, ಕಾಲೆಲ್ಲ ಕಟ್ಬಿಟ್ಟು ಫೋನ್ ಮರ್ತಿದಾರಂತೆ. ಆಂಟಿ ಹತ್ರ ಫೋನ್ ಇತ್ತು, ಫೋನ್ ಒಂದು ಉಳ್ಕೊಂಡೈತೆ. ಬಾಯಿಗೆಲ್ಲ ಬಟ್ಟೆ ತುರ್ಕಿದಾರಂತೆ ಸರ್. ಒಂದು ರೆಕಾರ್ಡ್ ಕಳಿಸ್ತೀನಿ, ನೋಡಿ ಕೇಳಿಸ್ಕೊಳ್ಳಿ. ಹಾಂ, ಸರಿ ಸರ್, ಆಯಿತು, ನೋಡ್ಬಿಟ್ಟು ಹೇಳಿ.
ಏನಂತೀಗ?
ಹಾಂ ಸರ್, ಹಾಂ, ವಿಡಿಯೋ ಮಾಡ್ತಾ ಇದ್ದಿದ್ದು ನಾನು ಮತ್ತು ಶಾಂತ ಆಂಟಿ, ನಮ್ಮ ದೊಡ್ಡಮ್ಮ, ಮೂರು ಜನ.
ಈಗ ಎಲ್ಲ ಬರ್ಬೇಕಾ ಬರ್ಬೇಕಾ ಬರ್ಬೇಕಾ? ಯಾಕೆ ಕೇಳಿ ಸರ್? ವಿಡಿಯೋ ಮಾಡೋರು ನಾವು ಜಸ್ಟ್ ವಿಡಿಯೋ ಮಾಡಿದ ಅಷ್ಟೇ ಸರ್. ಏನು ಕೇಳಿ, ಏನು ಹೇಳ್ತೀರಾ ಸರ್? ಆ ಥರ ಈಗ ನಮ್ದೇನು ತಪ್ಪಿಲ್ಲ, ಜಸ್ಟ್ ಒಂದು ಪ್ರಮೋಷನ್ ಮಾಡಿದ ಅಷ್ಟೇನೆ. ನಾವು ಹೋಗೋಕ್ಕಾಗಲ್ಲ, ಪಾಪ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿತ್ತು, ಹಾಗಾಗಿ ನಾನು ಕರ್ಕೊಂಡೋಗಿ ಬಿಡೋಕ್ಕಾಗಲಿಲ್ಲ. ಆಂಟಿನ ಅವ್ರ ಹತ್ರನೇ ಕಳಿಸಿದೆ ಅವ್ರ ಜೊತೆನೆ. ನಾವೇನು ನೋಡಿ ನಾವೇನು ಮಾಡೋದು, ನಮ್ದೇನು ತಪ್ಪಿದೆ ಇಲ್ಲಿ? ಅವ್ರು ನಮ್ಮ ದೊಡ್ಡ ಮನೆ. ಹ್ಞೂ, ಅವರು ಬರ್ಬೇಕಾ? ಮೇನ್ ಅವರೇನಾ ಹಿರೀಕರು ಅಂತ ಅಂದ್ಬಿಟ್ಟು ಅವ್ರನ್ನು ಸರ್, ಅವ್ರಿಗೆ ವಯಸ್ಸಾಗಿದೆ ಸರ್, ಅವ್ರಿಗೆ ಏನು ಗೊತ್ತಿಲ್ಲ ಸರ್, ಮಕ್ಳಿಗೆ ಗೊತ್ತಿಲ್ಲ, ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಸರ್. ಇಲ್ಲೆಲ್ಲ ಬಂದು ಎಳ್ಕೊಂಡು ಹೋಗ್ಬಿಡಿ ಸರ್, ಜನ ಎಲ್ಲ ನೋಡ್ತಾರೆ, ಆಡ್ಕೋತಾರೆ. ಬರ್ತೀವಿ ಬಿಡಿ, ಬರ್ತೀವಿ ಬಿಡಿ, ನೀವೇನು ಬರ್ಬಿಡಿ, ಬರ್ತೀವಿ ಬಿಡಿ ಸರ್. ತನಿಖೆ ಇಲ್ಲ ಇಲ್ಲ, ನಾವೇ ಬರ್ತೀವಿ ಬಿಡಿ, ನೀವೇನು ಬರ್ಬಿಡಿ ಸರ್. ಸುಮ್ಮನೆ ಇಲ್ಲೆಲ್ಲ ಜೀಪ್ ಬಂದು ಕರ್ಕೊಂಡು ಹೋದ್ರೆ ನಕ್ಷ ನೋಡ್ರೆ ನಮ್ಮ ಹಳ್ಳಿ ಇದು ಮೊದಲೇ ಆಡ್ಕೋತಾರೆ. ಕಂಪ್ಲೇಂಟ್ ರಿಜಿಸ್ಟರ್ ಆಗೈತಾ? ಇನ್ವೆಸ್ಟಿಗೇಷನಿಗೆ ಬರ್ತೀರಾ ಸರ್? ಬೇಡ, ನಾವು ಬರ್ತೀವಿ ಬರ್ತೀವಿ ಬಿಡಿ. ಸರಿ ಆಯಿತು ಸರ್. ನಾವಾಗೆ ಬಂದರೆ ಏನೂ ಇಲ್ವಂತೆ, ಈ ಇಲ್ಲೇ ಬಂದು ಜೀಪ್ ತಗೊಂಡು ಕರ್ಕೊಂಡು ಹೋದರೆ ಸುಮ್ಮನೆ ಆಮೇಲೆ ಇನ್ನೂ ಜಾಸ್ತಿ ನಿಮಗೆ ಕಂಪ್ಲೇಂಟ್ ರೈಸ್ ಮಾಡಬೇಕಾಗುತ್ತೆ ಅಂತ ಅವ್ರು. ಇನ್ವೆಸ್ಟಿಗೇಷನ್ ಎಲ್ಲ ಸ್ಟೇಷನಲ್ಲೇ ಮಾಡ್ತಾರಂತೆ, ಇಲ್ಲಾಂದ್ರೆ ಇಲ್ಲಿ ಬರ್ತಾರಂತೆ. ಏನು ಮಾಡೋದು ದೊಡ್ಡಮ್ಮ, ಒಂಡತಿಗೆ ಹೋಗ್ಬಿಟ್ಟು ಬರೋಣ ಸ್ಟೇಷನ್ಗೆ.
ಈ ಆ- ಆ ಬಟನ್ ನಡಿ.
ಅಯ್ಯೋ ಬಿತ್ತು ಹುಡುಗಿ, ಏ ಒಂಡ್ ಬಾತಿಗೆ
ಏ ಸ್ನಾನ ಮಾಡ್ಬೇಕು, ವಾರ ಮಾಡ್ಬೇಕು ಹೋಗ್ಬೇಕು.
ನಿಮಗೆ ಸ್ಟೇಷನ್ಗೆ ದೊಡ್ಡ ಶಾಂತ ಆಂಟಿ ಅಲ್ಲಿ ಯಾರ ಅಲ್ಲಿ ಎಳ್ಕೊಂಡು ಹೋಗ್ಬಿಟ್ಟು ಕತೆ ನೋಡಿದ್ರೆ ಹಂಗಾಗೈತೆ, ನೀನು ಸ್ನಾನ ಮಾಡ್ಕೊಂಡು ವಾರ ಮಾಡ್ಬೇಕು ಅಂತ ಅವಳಂತವಂತೆ.
ನಿಂದ ನಿಮ್ಮಮ್ಮ
ನಮ್ಮ ಅಮ್ಮ ಬೇಡವಂತೆ.
ಹ್ಞೂ ಅವಳು ಅವಳು ತಗೋ.
ನಮ್ಮಮ್ಮ ವಿಡಿಯೋದಲ್ಲಿ ಬಂದಿಲ್ಲ ಅಲ್ಲಿ, ನಾನು ನೀನು ಶಾಂತ ಆಂಟಿ ಅಲ್ವಾ ಅಲ್ಲಿ ನಿಂತಿದ್ದು,
ಮೂರ್ ಜ- ಆ- ಈಗ ನಾವ್ ಮಾಡಿದ್ನಲ್ಲ ವಿಡಿಯೋ, ನೀವ್ ಮೂರ್ ಜನ ಕೂತಿರಲ್ಲ ಅದು
ಇವನ್ ಹೇಳ್ಕೊಂಡ್ಬೇಕು, ಇವನೇ ಮಾಡಿರೋ.
ಅವನೇನ್ ಕಾಣಿಸಿಲ್ಲ ವಿಡಿಯೋದಲ್ಲಿ.
ಏ, ನೀವೇ ಕಾಣ್ತಿರೋದು.
ಏ ದೊಡ್ಡಮ್ಮ ಒಂಡೋಗ ನಿನ್ ಬಾಯಲ್ಲಿ ಇಟ್ಟಾಕೋಗ ವಾರ ಮಾಡ್ಬೇಕು ಅಂತಿಲ್ಲ, ಇಷ್ಟೊಂದು ದೊಡ್ಡ ಸೀರಿಯಸ್ ಆಯ್ತು ಮ್ಯಾಟ್ರು.
ಏ ಸುಂಕರತ್ತ
ಅಯ್ಯ ಮತ್ ಫೋನ್ ಯಾರೋ ಫೋನ್ ಮಾಡ್ತಾರ ನೋಡಿ ಮತ್ತೆ. ಅಯ್ಯ ಮತ್ತೆ ಯಾರೋ ಫೋನ್ ಮಾಡ್ತಾರ ನೋಡಿ ಪೋಲೆ ಅವರೇ.
ಸರ್ ಇಲ್ಲ ಸರ್, ಬರ್ತಾ ಇದೀವಿ ಬಿಡಿ. ಹಾಂ ಇಲ್ಲ ಇಲ್ಲ ಬರ್ತೀವಿ ಬಿಡಿ ಸರ್, ಬರ್ತೀವಿ ಬಿಡಿ ಸರ್, ನೀವೆಲ್ಲ ಬರ್ಬಿಡಿ. ಹ್ಞೂ ಬರ್ತೀವಿ. ಹಾಂ ದೊಡಮ್ಮ ನಡಿಯೇ ದೊಡಮ್ಮ, ಒಂಡೋಗಿ ದೊಡಮ್ಮ,
ಏ ಸುಂಕರ ಹೋತೆ ನಮ್ಮನ್ನು ಬೈತ ಹೊಡಿತಾವ ನನ್ನ. ನೀನು ಯಾಕೋ ಇಟ್ಕೊಂಡು ಬಿಡೋದೆ ಅಂತ ಬೂತಾನ ಅಮ್ಮರ.
ಇದು ಸೈಡ್ ಬಾಯ್ತು ನೀನು.
ಬಾರೆ ದೊಡಮ್ಮ, ಒಂಡ್ ಬಾ, ಏ ಒಂಡ್ ಬಾ.
ತೂ ಸುಂಕರ ಏ ತಾಳು, ನಾನು ನೀನು ವಾರ ಮಾಡ್ಬೇಕು ತೆಗಿ.
ಅಯ್ಯೋ ಸ್ಟೇಷನ್ಗೆ ಯಾರೋ ವಾರ ಮಾಡ್ಕೊಂಡು ಹೋಯ್ತಾರ ಪೂಜೆ ಮಾಡ್ಬಿಟ್ಟು.
ಏ ಸುಂಕರ ತೆಗಿ ನೀನು.
ಬಾ ಇದು
ಏ ನಾ ಬರಕಲ್ಲ, ಇವ ನಾ ಬರಕಲ್ಲ ಬಿಟ್ಟು ಹೊಡಿತಾವ ನನ್ನ. ಏ ನಾ ಬರಕಲ್ಲ, ಹೊಡಿತಾವ ಸುಂಕರ.
ಒಂಡೋಗು ದೊಡಮ್ಮ, ಒಂಡೋಗು ಒಂಡೋಗು.
ಇವು ನಾ ಬರಕಲ್ಲ, ಇವು ಇವು ನಾ ಬರಕಲ್ಲ ತೆಗಿದ ನೀನು ನೀನು ಸ್ವಲ್ಪ ನನ್ನ ಹೇಳ್ಕೊಳತ್ತಾರ.
ಏ ನಮ್ಮ ಅಮ್ಮ ವಿಡಿಯೋದಲ್ಲಿ ಇಲ್ಲ.
ಹ್ಞೂ ಅವಳು ಇವ ನಾನು ಏ ಸುಂಕುರಾಗಿ ನೀವು ಆಟ ಆಡ್ಬೇಡ್ರಿ, ಕರ್ಕೊಂಡು ಹಾಕ್ಬಿಟ್ಟು ಒಂದ್ ಸ್ವಲ್ಪ ಬೈಸ್ಕೊಂಡ್ ಮಾಡ್ಬೇಡಿ ನಮ್ ಕೂತೆ.
ಏ ಒಂಡು ಬೇಗ ಒಂಡು ಬೇಗ ಸಡುಗು.
ಏ ಹೋಗು. ಇರು ಹಂಗಾಗ್ತದೆ.
ತಮಾಷೆ.
ಏ ಸುಮ್ಕುರು ನೀನು.
ಪೊಲೀಸ್.
ಏ ಸುಮ್ಕುರು.
ಏ ಬಾಬಾ, ಒಂಡು ಬಾ.
ಏ ತೆಗೀನು.
ಪೊಲೀಸ್ ಜೀಪ್ ಹತ್ಕೊಂಡು ಹೋಗೋಕ್ಕಿಂತ ನೀನೇ ಗೌರವಕ್ಕೂ ಹೋಗ್ಬೇಕು.
ಮುದ್ದುನು ಅಂತೆ.
ಅವಳು ಇವಳು ತಕ್ಕ ಹ್ಞೂ, ಇವಳು ನೋಡ್ಬಿಟ್ಟು.
ಇವಳ ಹೋಗ್ಬೇಕಂತೆ, ಕಂಪ್ಬೇಕು ಅಂತ.
ನಮ್ಮಮ್ಮ ವಿಡಿಯೋದಲ್ಲಿ ಇಲ್ಲ ನಮ್ಮಮ್ಮ.
ಹ್ಞೂ, ಅವಳು ಬಿದ್ದಾಗ ತಗೋ. ಹ್ಞೂ.
ನಾನ್ ಜಾಸ್ತಿ ಬಿದ್ದಿಲ್ಲ ಬಿಡು.
ಏ ಸುಮ್ಕುರಿಗೆ ನೀನು ಅನ್ನ ನಮ್ಮ ನಮ್ಮ ಬಿಡ್ಲು ಅಡಿತಾವ ನಮ್ಮ.
ನಾನು ಹೊಟ್ಟೆ ಬಗ್ಲ ನಿಂತೆ ಬಿಡು. ನಾ ಹೊಟ್ಟೆ ಬಗ್ಲ ನಿಂತಿದ್ದೆ.
ಆಯ್ ಕಾಲ್ಕೊಂಡು ನಿಲ್ಕಂಡಿ.
ನೋಡ್ಕೊಳ್ತಾವಲ್ಲಿ ಪಾಪ, ಸೀರಿಯಸ್ ಆಗಿ ಅವಳು ಅಂತವಳು.
ನಡಿಯ ದೊಡಮ್ಮ.
ಏ ಸುಮ್ಕುರ ನೀನು ಬರಕಲ್ಲ.
ನಮ್ಮ ಅಮ್ಮ ಇಲ್ಲ, ನೀನ್ನ ಬಾ.
ಏ ಅವಳು ಬಂದ ಸುಖ ಬಂದಲ್ಲ ಬಂದಲ್ಲ ಅವಳು.
ಅವ್ರು ಮಾಡಿಲ್ಲ, ನೀನ್ ನಾವು ಮೂರ್ ಜನ ಮಾಡಿರೋದು.
ಹ್ಞೂ, ಅದು ಮಾಡ್ಯಾಳ ಮಾಡ್ಯಾಳ ಮಾಡ್ಯಾಳ.
ಈಗ ಇನ್ನೇನು ಪೊಲೀಸ್ ಪೊಲೀಸರು ಬಂದ್ರೆ ಗೊತ್ತಾಯ್ತು, ಸುಮ್ಮನೆ ರೀ ಯಾಕೆ?
ಈಗ ಮಾಡಿರೋದು ನೀವು ಮೂರ್ ಜನ ಅಲ್ವಾ?
ಕಾನ್ಸ್ಟೇಬಲ್ ಬಂದಾಗ ನಾಲ್ಕ್ ಬುಡ್ಕೊಂಡ್ ಕರ್ಕೊಂಡ್ ಹೋಯ್ತಾರ ನಿನ್ನ.
ಲೇಡಿ ಪೊಲೀಸರು.
ನೋಡು ಹೋಗೋಳು ಯಾವಾಗ ಬರ್ತಾಳೆ ನೋಡ್ತೀನಿ ನಾನು ಹೇಳ್ಕೊಡಕ್ ನಾವು.
ಏನ್ ಮಾಡೋದು, ಹಿಂಗ್ ಹೊಡ್ತನು?
ನೀನ್ ಹೋಗೋ, ಬಂದ್ ಕರ್ಕೊಂಡಿದ್ರ ಹೋಗು. ರುಬ್ಬ ಏಡ ರುಬ್ಬಿಟ್ಟು ಕರ್ಕೊಂಡಿದ್ದ ಕರ್ಕೊಂಡಿದ್ರಲ್ಲ,
ನಾಲ್ಕ್ ಜನ ಗೊತ್ತಾದ್ರೆ ಊರವ್ರು.
ಹ್ಞೂ, ಗಣೇಶ ಇಲ್ಲ, ಅವ್ರು ಗಣೇಶನ ಹೇಳ್ಕೊಡಕ್ಕೆ ಬಿಡ್ತಾರಿಲ್ಲೇ ಪೂಜೆ ಮಾಡ್ತಾರೆ.
ಗೊತ್ತಾಯ್ತು. ತೂ ನಾ ನಾ ವಿಡಿಯೋ ಬಂದಿದ್ದೀವಾ?
ಎಂತೆಂತ ದೊಡ್ಡ ದೊಡ್ಡ ಏನು ನಡೆಯಕ್ಕಲ್ಲ ಪೊಲೀಸ್ನವ್ರ ಮುಂದೆ ನಿಂದೆ ದೊಡ್ಡ ಲ್ಯಾಕ್ವಾ.
ಏ ಸುಕ್ರ ನೀನು ಬರ್ತಾ ಇದ್ದಂತೆ ಅವರು. ನಾನೇನು ಮಾಡಿದ್ನಿ? ನಾನೇನು ಅವು ಕರ್ಕೊಂಡು ನಾ ಕುಂತಿದ್ದೀನಿ ಕಣ ಶಾಂತಿ.
ಓಡ್ಕೊಂಡ್ ಕರ್ಕೊಂಡ್ ಹೋಯ್ತಾರ ಎಳ್ಕೊಂಡು.
ಓ ನಾನೇನು ಮಾಡಕ್ ಬಂದಿಲ್ಲ ನನಗೆ ಸಾವು ಕರ್ಕೊಂಡು ಕರ್ಕೊಂಡು ಮಾಡೋರು ನಾವು ಸುಮ್ಮ ಕೂತ್ಕೊಂಡು ಹೇಳ್ತೀನಿ ನಾನು ಹೇಳ್ತೀನಿ. ಓ ಬರ್ತಾನೆ.
ನಿಮ್ ಶಾ ಶಿವಣ್ಣನ ಹೇಳ್ಸಕ್ಲ ಅಲ್ಲಿ.
ಚಿಕ್ಕ ಚಿಕ್ಕ ಜಿಂಗ ಚಿಕ್ಕ ಸುಮ್ನೆ ಹೇಳಿದ್ದು, ಈಗ ಹೋಗಿದ್ರು ತಮಾಷೆ ಮಾಡಿದ್ದು, ನಂಬ್ಕೊಂಡ ಆಯ್ತು. Prank full success, prank full success. ಚಂದಕ್ಕ ನಂಬ್ಕೊಂಡು ಗಡಗಡ ಬಾ ಸ್ಟೇಷನ್ ಅಲ್ಲಿ ಕರೀದವ್ರೆ ಅಂತ ಅಂದ್ರೆ ನಾನು ಸ್ನಾನ ಮಾಡ್ಕೊಂಡು ವಾರ ಮಾಡಿ ಪೂಜೆ ಮಾಡ್ಕೋತೀನಿ ಅಂತ ಐತೆ.
ಯಾವ
ಅಯ್ಯೋ ದೇವ್ರೆ, ಹಿಂಗ ಕತೆ.
ನಾನು ತಲೆ ಎದುರು ಬಿಟ್ಟೈತಿ ಪಾಪ. ಅಯ್ಯೋ ಕರ್ಕೊಂಡು ಮಾಡಿದ್ದು ಹೋಗಿ ಬುದ್ಧಿವಂತಿಕೆಗಳು ಹೋಗ ಹಂಗೆ ಬರ್ತಾರೆ.
ಹಾ, ಇದು ನಂಬ್ಕೊಂಡೆ ಅಲ್ವಾ? ಅಲ್ಲ, ನೀನ್ ನಂಬ್ಕೊಂಡೆ ಅಲ್ವಾ?
ನಾನು ನಿಮ್ ಕೇಳ್ದೆ ಅವಳ ನನ್ನ ಅವಳು ಅವಳು ಸುತ್ತ ದೀಪನ ಮಾಡ್ಕೊಂಡು ಕಣೆ. ಅಯ್ಯೋ ಪಾಪ.
ಗಾಯ್ಸ್ ಇವಾಗ ಗಾಯ್ಸ್ ಇವಾಗ ಪ್ರ್ಯಾಂಕ್ ಸಕ್ಸಸ್ ಆಯ್ತು. ಪಾಪ ದೊಡ್ಡಮ್ಮ ನಂಬ್ಕೊಂಡೈತೆ. ಆ, ಅವತ್ತು ನಂಬ್ಸಕ್ಕಾಗಲಿಲ್ಲ, ಇವತ್ತು ನಂಬಿಸ್ಬಿಟ್ಟು. ನನ್ನ ಮಗ್ಳಿಗೆ ಸ್ವಲ್ಪ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ಹಾಗಾಗಿ ಹೊರಡ್ತೀವಿ.
ಆಯ್ತು ಆಯ್ತು.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಅಷ್ಟೇ.
ಉದಯಪುರ ಕರ್ಕೊಂಡೋಗ್ತೀಯಾ? ಹಾಂ.
ಬಲ್ಲಿಗೆ ಹೇಳ್ತೀನಿ. ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you, bye.